ನಮ್ಮ ಕರುನಾಡಿಗೆ ಮತ್ತೆ ಸ್ವಾಗತ. ಗಣೇಶ ಮೂರ್ತಿಗಳನ್ನು ಬಿಸಾಡಿದ್ದಕ್ಕೆ ಜನರ ಆಕ್ರೋಶ. ನಿರ್ಜನ ಪ್ರದೇಶದಲ್ಲಿ ಪತ್ತೆಯಾದ ಗಣೇಶ ಮೂರ್ತಿಗಳು, ಈ ಕುರಿತು ಒಂದು ಅಪ್ಡೇಟ್. ಗಣೇಶ ಮೂರ್ತಿಗಳನ್ನು ಬಿಸಾಡಿದ್ದಕ್ಕೆ ಜನರ ಆಕ್ರೋಶ. ನಿರ್ಜನ ಪ್ರದೇಶದಲ್ಲಿ ಪತ್ತೆಯಾದ ಗಣೇಶನ ಮೂರ್ತಿಗಳು, bbmp ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರ ಆಕ್ರೋಶ. ನಮ್ಮ ದೇವರಿಗೆ ಅಪಮಾನ ಅಂತ ಸ್ಥಳೀಯರ ಕಿಡಿ. ಗಣೇಶ ಮೂರ್ತಿ ಬಿಸಾಡಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹ. ಈಗಾಗಲೇ ಗಣೇಶ ಹಬ್ಬ ಸಂಭ್ರಮ ಮನೆ ಮಾಡಿದೆ. ಇನ್ನು ಗಣೇಶ ಮೂರ್ತಿಗಳನ್ನು ಬಿಸಾಡಿದ್ದಕ್ಕೆ ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ನಿರ್ಜನ ಪ್ರದೇಶದಲ್ಲಿ ಗಣೇಶ ಮೂರ್ತಿಗಳು ಪತ್ತೆಯಾಗಿದೆ. ಈ ಹಿನ್ನೆಲೆ ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. bbmp ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ಜನರು ಆರೋಪ ಮಾಡುತ್ತಿದ್ದಾರೆ. ನಮ್ಮ ದೇವರಿಗೆ ಅಪಮಾನ ಅಂತ ಸ್ಥಳೀಯರು ಕಿಡಿಕಾರುತ್ತಿದ್ದಾರೆ. ಇನ್ನು ಗಣೇಶ ಮೂರ್ತಿಯನ್ನು ಬಿಸಾಡಿದವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದು ಸ್ಥಳೀಯರು ಆಗ್ರಹಿಸುತ್ತಿದ್ದಾರೆ.
ನಗರಸಭೆಯಿಂದ ಗುತ್ತಿಗೆ ತಗೊಂಡಿರೋ ಗುತ್ತಿಗೆದಾರರು ಗಣೇಶ ವಿಗ್ರಹಗಳನ್ನ ಆ ಮಂಟಪಗಳಿಂದ ಕಲೆಕ್ಟ್ ಮಾಡೋದಿದ್ದಾರೆ. ಅದನ್ನು ತಗೊಂಡೋಗಿ ಕಲ್ಯಾಣಿಗೆ ಬಿಡಬೇಕಿತ್ತು ಅಥವಾ ಬಿ ಬಿ ಎಂ ಪಿ ನಗರಸಭೆ ಗುರುತಿಸಿರ್ತಕ್ಕಂಥ ಕೆರೆಯಲ್ಲಿ ಅದನ್ನು ವಿಸರ್ಜನೆ ಮಾಡೋಕಾಯ್ತು. ಅವರು ಬೇಜವಾಬ್ದಾರಿಯಿಂದ ತಗೊಂಬಂದು ಇದನ್ನು ಈ ಥರ ಇದೊಂದು ಖಾಸಗಿ ಜಾಗದಲ್ಲಿ ಸುರಿದ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಗಣೇಶ ಆ ಉತ್ಸವ, ಆ ದೇವರು ಅದೆಲ್ಲದಕ್ಕೂ ಅಪನಾಮ ಅಪಮಾನ ಆಗುವಂಥ ಘಟನೆ ಇಲ್ಲಿ ನಡೆದಿದೆ. ಅವ್ರು ಯಾರೇ ಆಗಿರಲಿ ಅವ್ರ ವಿರುದ್ಧ ಕಾನೂನು ಕ್ರಮ ತಗೊಬೇಕು, ಅವ್ರನ್ನ ಬಂಧಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾರೆ.
ಇವತ್ತು ನಡೆದಿರೋಂಥ ಘಟನೆ ನಮ್ಮ ಹಿಂದೂ ಧರ್ಮಕ್ಕೆ ಆಗಿರೋಂಥ ಅನ್ಯಾಯ. ಇಡೀ ಪ್ರತಿಯೊಬ್ಬರು ಹಿಂದೂಗಳು ಜಾಗೃತರಾಗಬೇಕು. ಇಲ್ಲಿ ನೋಡಿ, ನಮ್ಮ ಗಣೇಶ, ನಾವು ದೇವ್ರ ಪೂಜೆ ಮಾಡ್ತೀವಿ, ಮೂರು ದಿನ ಐದು ದಿನ ಅಂತ ಪೂಜೆ ಮಾಡ್ತೀವಿ. ಈ ಯಾರು ಗುತ್ತಿಗೆದಾರ ತಗೊಂಡಿದ್ದಾರೆ ನೋಡಿ, ತಂದು ರೋಡಲ್ಲಿ ಇದನ್ನ ನಾವು ಯಾವ ಥರ ಹೊರಡೆ ಮಾಡಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾವುದೋ ಒಂದು ಜಾಗದಲ್ಲಿ, ಖಾಸಗಿ ಜಾಗದಲ್ಲಿ ತಂದು ಈ ಥರ ಸುರಿದ್ಬಿಟ್ಟು ಹೋಗಿದ್ದಾನಲ್ಲ, ಇಲ್ಲಿಗೆ ಆಗಿರೋಂಥ ಅನ್ಯಾಯನ ಖಂಡಿಸೋಣ. ಯಾರು ಗುತ್ತಿಗೆದಾರನ್ನ ಇಮಿಡಿಯೇಟ್ ಕರೆಸಿ ಇಲ್ಲಿಗೆ ಅವನ ಗುತ್ತಿಗೆದಾರನಿಗೆ ಏನು ಕ್ರಮ, ಕಾನೂನು ಕ್ರಮ.
ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರು america ಪ್ರವಾಸದ ವೇಳೆ ಜಾತಿ ಗಣತಿ ವಿಷಯವನ್ನು ಪ್ರಸ್ತಾಪಿಸಿದ್ದು, ಭಾರತವು ನ್ಯಾಯಯುತವಾದ ಸ್ಥಳವಾದಾಗ ಮಾತ್ರ ಮೀಸಲಾತಿಯನ್ನು ರದ್ದುಗೊಳಿಸಲು ಪಕ್ಷವು ಕರೆ ನೀಡಲಿದೆ ಎಂದು ಹೇಳಿದ್ದಾರೆ. ವಾಷಿಂಗ್ಟನ್ ಡಿಸಿಯ ಜಾರ್ಜ್ ಟೌನ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರೊಂದಿನ ಸಂವಾದ ಸಂದರ್ಭದಲ್ಲಿ ಗಾಂಧಿಯವರು ಈ ಹೇಳಿಕೆ ನೀಡಿದ್ದು ಭಾರತದ ರಾಜಕೀಯ ಹೊಸ ಸಂಚಲನ ಮೂಡಿಸಿದೆ. ರಾಹುಲ್ ಗಾಂಧಿ ಹೇಳಿಕೆ ವಿರುದ್ಧ ವಿಪಕ್ಷಗಳ ನಾಯಕರು ಮುಗಿಬಿದ್ದಿದ್ದಾರೆ. ಸಂವಾದದಲ್ಲಿ ಮಾತನಾಡಿದ ರಾಹುಲ್ ಗಾಂಧಿ, ಭಾರತದ ಶೇಕಡ ತೊಂಬತ್ತರಷ್ಟು ಒಬಿಸಿಗಳು, ದಲಿತರು ಮತ್ತು ಆದಿವಾಸಿಗಳು ಇದ್ದಾರೆ. ಜಾತಿ ಗಣತಿಯು ಕೆಳಜಾತಿಗಳು, ಹಿಂದುಳಿದ ಜಾತಿಗಳು ಮತ್ತು ದಲಿತರು ಹೇಗೆ ವ್ಯವಸ್ಥೆಯಲ್ಲಿ ಸಂಯೋಜಿಸಲ್ಪಟ್ಟಿದ್ದಾರೆ ಎಂಬುದನ್ನು ತಿಳಿಯಲು ಒಂದು ಸರಳವಾದ ವ್ಯಾಯಾಮವಾಗಿದೆ.
ಭಾರತದ ಪ್ರಮುಖ ಇನ್ನೂರು ವ್ಯವಹಾರಗಳಲ್ಲಿ ಭಾರತದ ಜನಸಂಖ್ಯೆಯ ಶೇಕಡ ತೊಂಬತ್ತರಷ್ಟು ಇರುವ ಜನರ ಮಾಲೀಕತ್ವವಿಲ್ಲ. ದೇಶದ ಅತ್ಯುನ್ನತ ನ್ಯಾಯಾಲಯಗಳಲ್ಲಿ ಭಾರತದ ಶೇಕಡ ತೊಂಬತ್ತರಷ್ಟು ಭಾಗವಹಿಸಿಕೆ ಇಲ್ಲ. ಮಾಧ್ಯಮಗಳಲ್ಲಿ ಕೆಳಜಾತಿಗಳು, ಒಬಿಸಿಗಳು, ದಲಿತರ ಭಾಗವಹಿಸುವಿಕೆ ಶೂನ್ಯವಾಗಿದೆ ಎಂದಿದ್ದಾರೆ.
In India changed very dramatically in two thousand fourteen. Um, we entered a phase of politics that we haven't seen in India before. Um, aggressive, um, attacking the foundations of our democratic structure. And so it, it's a tough fight. It's been a good fight. Um, and personally, of course, it has changed me. Um, I wouldn't have ever imagined in before two thousand fourteen, if you had come to me and said, look, you walk across from uh, Kanyakumari to Kashmir, I, I would have just laughed at you. And I would have said, you know, that's ridiculous. Mm-hmm. But that was the only way left for the opposition in our country. Uh, media was suppressed, institutions were controlled, agencies were attacking the opposition, governments were being overthrown. And we found that literally the only way was to go directly to the people of India.
Okay.
And that certainly changed me in, in fundamental ways.
Right. So you've done two uh, marches across.
I mean, at one level, we were forced politically to take, because all the instruments that normally work in a democracy, they just were not working. And, you know, the media was not working, the courts were not working, nothing was working. And so we said, okay, let's go direct. And we went, and it worked. It worked beautifully. Uh, that was at the political level and at my work level. But as a, uh, at the individual private level, I always wanted to do it. I will always wanted, since I was small, since I was young, I always had this idea that I must, uh, at some point in my life, uh, walk across my country and see what it's about.
ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ವೈದ್ಯರ ಮೇಲೆ ಹಲ್ಲೆ ನಡೆದಿದೆ. ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಯಲ್ಲಿ ಮೂಳೆ ರೋಗ ತಜ್ಞ ಡಾಕ್ಟರ್ ವೆಂಕಟೇಶ್ ಎಂಬುವರ ಮೇಲೆ ಹಲ್ಲೆ ನಡೆಸಲಾಗಿದೆ. ಬುರ್ಕಾ ಧರಿಸಿ ಬಂದಿದ್ದ ಇಬ್ಬರು ಮಹಿಳೆಯರು ಸೇರಿ ಕೆಲವರು ಡಾಕ್ಟರ್ ವೆಂಕಟೇಶ್ ಮೇಲೆ ಹಲ್ಲೆ ನಡೆಸಿದ್ದಾರೆ. ಡಾಕ್ಟರ್ ವೆಂಕಟೇಶ್ ಕುತ್ತಿಗೆ ಪಟ್ಟಿ ಹಿಡಿದು ಎಳೆದಾಡಿ ಮಹಿಳೆಯರು ಬಳಿಕ ಚಪ್ಪಲಿಯಿಂದ ಹಲ್ಲೆ ನಡೆಸಿದ್ದಾರೆ. ಇನ್ನು ವೈದ್ಯರ ಮೇಲಿನ ಹಲ್ಲೆಗೆ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಅವರೇ, ಇಂತಹ ನೀಚ ಕೃತ್ಯ ಎಸಗಿದವರನ್ನು ನೀವು ಕೂಡಲೇ ಬಂಧಿಸಿ ಅಂತ ಟ್ವೀಟ್ ಮಾಡಿ ಸಿಟಿ ರವಿ ಆಗ್ರಹಿಸಿದ್ದಾರೆ. ಇನ್ನು ಮಹಿಳೆಯರು ವೈದ್ಯರ ಮೇಲೆ ಹಲ್ಲೆ ನಡೆಸುತ್ತಿದ್ದಂತೆ ಜಿಲ್ಲಾ ಆಸ್ಪತ್ರೆಯಲ್ಲಿ ದಿಢೀರ್ ಪ್ರತಿಭಟನೆ ನಡೆಯಿತು. ವೈದ್ಯರ ಮೇಲಿನ ಹಲ್ಲೆ ಖಂಡಿಸಿ ಆಸ್ಪತ್ರೆ ವೈದ್ಯರು, ಸಿಬ್ಬಂದಿ ಎಲ್ಲಾ ರೀತಿಯ ಸೇವೆ ಸ್ಥಗಿತಗೊಳಿಸಿ ದಿಢೀರ್ ಮುಷ್ಕರ ನಡೆಸಿದ್ರು. ಅರಳಗುಪ್ಪೆ ಮಲ್ಲೇಗೌಡ ಜಿಲ್ಲಾಸ್ಪತ್ರೆಯ ಬಳಿ ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಕೂಡ ಸೇರಿದ್ರು.
ಇನ್ನು ವೈದ್ಯರು, ಆಸ್ಪತ್ರೆ ಸಿಬ್ಬಂದಿ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತ ಬಂದಿದ್ದು ರೋಗಿಗಳು ಪರದಾಡುವಂತಾಯಿತು. ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ರಂಗೇರಿದ್ದು ಮಾಜಿ ಅಧ್ಯಕ್ಷ ರಿಪಬ್ಲಿಕ್ ಪಕ್ಷದ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಮತ್ತು ಹಾಲಿ ಉಪಾಧ್ಯಕ್ಷೆ ಡೆಮಾಕ್ರೆಟಿಕ್ ಪಕ್ಷದ ಅಭ್ಯರ್ಥಿ ಕಮಲಾ ಹ್ಯಾರಿಸ್ ಮೊದಲ ಬಾರಿ ಮುಖಾಮುಖಿಯಾಗಿದ್ದಾರೆ. ಬಹಿರಂಗ ಚರ್ಚೆಯಲ್ಲಿ ಆರ್ಥಿಕತೆ, ವಲಸೆ ನೀತಿ, ಕ್ಯಾಪಿಟಲ್ ಹಿಲ್ ಗಲಭೆ ಇತ್ಯಾದಿ ವಿಚಾರಗಳ ಬಗ್ಗೆ ಇಬ್ಬರು ನಾಯಕರು ಮಾತನಾಡಿದ್ದಾರೆ. ಕಮಲಾ ಹ್ಯಾರಿಸ್ ಮಾರ್ಕ್ಸ್ವಾದಿಯಾಗಿದ್ದಾರೆ. ಅವರ ತಂದೆ ಮಾರ್ಕ್ಸ್ವಾದವನ್ನು ಕಲಿಸಿಕೊಟ್ಟಿದ್ದಾರೆ. ಅವರ ಹುಚ್ಚು ನೀತಿಯಿಂದ ದೇಶ ನಾಶವಾಗುತ್ತದೆ ಎಂದು ಟ್ರಂಪ್ ಟೀಕಿಸಿದ್ರು. ಇನ್ನು ಡೊನಾಲ್ಡ್ ಟ್ರಂಪ್ ಲಕ್ಷಾಂತರ ಜನರನ್ನು ವಜಾಗೊಳಿಸಿದ್ದಾರೆ. ಕೆಟ್ಟ ಉದ್ಯೋಗ ನೀತಿಯಿಂದ ದೇಶ ಸಮಸ್ಯೆಗೆ ಸಿಲುಕಿತ್ತು. ಟ್ರಂಪ್ ಅವಧಿಯಲ್ಲಿ ಆಗಿದ್ದ ಅವ್ಯವಸ್ಥೆಯನ್ನು ನಮ್ಮ ಅವಧಿಯಲ್ಲಿ ನಾವು ಸ್ವಚ್ಛ ಮಾಡಿದ್ದೇವೆ ಎಂದು ಹ್ಯಾರಿಸ್ ತಿರುಗೇಟು ನೀಡಿದ್ದಾರೆ.
Terrible economy because inflation has, which is really known as a country buster, it breaks up countries. We have inflation like very few people have ever seen before, probably the worst in our nation's history.
Donald Trump actually has no plan for you because he is more interested in defending himself than he is in looking out for you.
But when the debate turned to abortion rights, Harris regained her footing.
Hence the vote. They have abortion in the ninth month. They even have, and you can look at the governor of West Virginia, the previous governor of West Virginia, not the current governor is doing an excellent job, but the governor before, he said the baby will be born and we will decide what to do with the baby. In other words, we'll execute the baby.
One does not have to abandon their faith or deeply held beliefs to agree the government, and Donald Trump certainly, should not be telling a woman what to do with her body.
And Trump's relative calm slipped away when he reached for a debunked right-wing talking point about alleged migrant crime.
Because when I hear that, see, I'm a different kind of a person. I fired most of those people. Not so graciously. They did. In Springfield, they're eating the dogs, the people that came in. They're eating the cats. They're eating, they're eating the pets of the people that live there. And this is what's happening in our country, and it's a shame.
There have been no credible reports of specific claims of pets being harmed, injured, or abused by individuals within the immigrant community. All this.
Well, I've seen people on television.
Let me.
<laughs> You talk about extreme. Someone who has openly expressed disdain for members of our military. Understand what it would mean if Donald Trump were back in the White House with no guardrails.
I probably took a bullet to the head because of the things that they say about me. They talk about democracy. I'm a threat to democracy. They're the threat to democracy with a fake Russia, Russia, Russia investigation that went nowhere.
President Trump, thank you. We do have a lot to get. We have.
ಕರ್ನಾಟಕದಲ್ಲಿ ಮತ್ತೆ ಮಳೆ ಚುರುಕಾಗಿದ್ದು ಆರು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಬಾಗಲಕೋಟೆ, ಬೆಳಗಾವಿ, ಬೀದರ್, ಧಾರವಾಡ, ಗದಗ, ಹಾವೇರಿ, ಕೊಪ್ಪಳ, ರಾಯಚೂರು, ವಿಜಯಪುರ, ಯಾದಗಿರಿ, ಬಳ್ಳಾರಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಹಾಸನ, ಕೋಲಾರ, ಮಂಡ್ಯ, ಮೈಸೂರು, ರಾಮನಗರದಲ್ಲಿ ಮಳೆಯಾಗಲಿದೆ. ಕರ್ನಾಟಕದ ಈ ಆರು ಜಿಲ್ಲೆಗಳಲ್ಲಿ ಸೆಪ್ಟೆಂಬರ್ ಹದಿನಾಲ್ಕರವರೆಗೆ ಭಾರೀ ಮಳೆಯಾಗಲಿದ್ದು ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಕೊಡಗು, ಶಿವಮೊಗ್ಗ ಜಿಲ್ಲೆಗಳಲ್ಲಿ ಹೆಚ್ಚಿನ ಮಳೆಯಾಗಲಿದೆ. ಬಾಗಲಕೋಟೆ, ಬೆಳಗಾವಿ, ಬೀದರ್, ಧಾರವಾಡ, ಗದಗ, ಹಾವೇರಿ, ಕೊಪ್ಪಳ, ರಾಯಚೂರು, ವಿಜಯಪುರ, ಯಾದಗಿರಿ, ಬಳ್ಳಾರಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಹಾಸನ, ಕೋಲಾರ, ಮಂಡ್ಯ, ಮೈಸೂರು, ರಾಮನಗರದಲ್ಲಿ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಎಸ್, ಇದಿಷ್ಟು ಈ ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ N K R T V Kannada.